ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ವಚನಕಾರರು ಮತ್ತು ಅವರ ಅಂಕಿತ ನಾಮಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಬಸವಣ್ಣ, ಇವರ ಒಂದು ಅಂಕಿತ ನಾಮ ಕೂಡಲ ಸಂಗಮ. ಇನ್ನು akkamahadevi, ಇವರ ಅಂಕಿತ ನಾಮ ಚೆನ್ನಮಲ್ಲಿಕಾರ್ಜುನ. allamaprabhu, ಇವರ ಒಂದು ಅಂಕಿತ ನಾಮ ಗುಹೇಶ್ವರ. ಇನ್ನು ಜೇಡರ ದಾಸಿಮಯ್ಯ, ಇವರ ಅಂಕಿತ ನಾಮ ರಾಮನಾಥ. ಚನ್ನಬಸವಣ್ಣ, ಇವರ ಅಂಕಿತ ನಾಮ ಕೂಡಲ ಚೆನ್ನ ಸಂಗಯ್ಯ. ಮುಕ್ತಾಯಕ್ತ, ಇವರ ಅಂಕಿತ ನಾಮ ಅಜಗಣ್ಣ. ಇನ್ನು ಅಂಬಿಗರ ಚೌಡಯ್ಯ, ಇವರ ಅಂಕಿತ ನಾಮ ಅಂಬಿಗರ ಚೌಡಯ್ಯ. ಮಡಿವಾಳ ಮಾಚಯ್ಯ, ಇವರ ಒಂದು ಅಂಕಿತ ನಾಮ ಕಲಿದೇವರ ದೇವ. ಇನ್ನು ಡೋಹಾರ ಕಕ್ಕಯ್ಯ, ಇವರ ಒಂದು ಅಂಕಿತ ನಾಮ ಅಭಿನವ ಮಲ್ಲಿಕಾರ್ಜುನ. ಮೋಳಿಗೆ ಮಾರಯ್ಯ, ಇವರ ಒಂದು ಅಂಕಿತ ನಾಮ ನೀಕಳಂಕ ಮಲ್ಲಿಕಾರ್ಜುನ. ಇನ್ನು ಆಯ್ದಕ್ಕಿ ಮಾರಯ್ಯ, ಇವರ ಒಂದು ಅಂಕಿತ ನಾಮ ಅಮರೇಶ್ವರ ಲಿಂಗ. ಇನ್ನು ಸಕಲೇಶ ಮಾದರಸ, ಇವರ ಒಂದು ಅಂಕಿತ ನಾಮ ಸಂಕಳೇಶ್ವರ. ಅಮುಗೆ ರಾಯಮ್ಮ, ಇವರ ಒಂದು ಅಂಕಿತ ನಾಮ ಅಮುಗೇಶ್ವರ. ಸತ್ಯಕ್ಕ, ಇವರ ಒಂದು ಅಂಕಿತ ನಾಮ ಶಂಭುಜಕೇಶ್ವರ. ಸಿದ್ದರಾಮ, ಇವರ ಒಂದು ಅಂಕಿತ ನಾಮ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಆಯ್ದಕ್ಕಿ ಲಕ್ಕಮ್ಮ, ಇವರ ಒಂದು ಅಂಕಿತ ನಾಮ ಮಾರಯ್ಯ ಪ್ರಿಯ ಅಮರೇಶ್ವರ. ಇನ್ನು ನಿಜಗುಣ ಶಿವಯೋಗಿ, ಇವರ ಒಂದು ಅಂಕಿತ ನಾಮ ಗುರುಶಂಭುಲಿಂಗ. ಇನ್ನು ಆದಯ್ಯ, ಇವರ ಒಂದು ಅಂಕಿತ ನಾಮ ಸೌರಾಷ್ಟ್ರ ಸೋಮೇಶ್ವರ. ಅಕ್ಕಮ್ಮ, ಇವರ ಒಂದು ಅಂಕಿತ ನಾಮ ರಾಮೇಶ್ವರ ಲಿಂಗ. ಇನ್ನು ನೀಲಮ್ಮ, ಇವರ ಒಂದು ಅಂಕಿತ ನಾಮ ಬಸವ. ಈ ರೀತಿಯಾಗಿ ಒಂದು ಅಂಕಿತ ನಾಮಕ್ಕೆ ಸಂಬಂಧಿಸಿದಂತೆ ನಾವಿಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿ ಆಗೋಣ. ಅಲ್ಲಿವರೆಗೂ ಇತರ ವಿಡಿಯೋಗಳನ್ನು ವೀಕ್ಷಿಸ್ತಾರೆ. ಧನ್ಯವಾದಗಳು.